ಫುಲ್ ನೆಂದ. ತಿಂತಾ ಇದ್ರೆ ಹಂಗೆ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತಿರ್ಬೇಕು. ಇಷ್ಟು ತನಕ ನೋಡಿಲ್ಲ. ಹಾಂ, ಸಕ್ಕತ್ತ ಹುಚ್ಚು.
ಬಾಬಾ, ಚಂದ್ರ ತುತ್ತ ತುದಿ ಕಾಣ್ತೈತೆ. ಏಯ್, ನೋಡ ಇಲ್ಲಿ.
ಆಪರೇಷನ್ ಸಕ್ಸಸ್, ಕೊನೆಗೂ ಮರಿ ಸುಲ್ದಾಯ್ತು. ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ಈ ಸಮಯ ಒಂದು 9, 8, 9:30 ಆಗಿರ್ಬೋದು. ಸೊ ನಾವು ಇಷ್ಟೊತ್ತಲ್ಲಿ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ಗೊತ್ತಿಲ್ಲ. ಏನು ಟ್ರಿಪ್ಪು ಜೊತೆಗೆ ದೇವಸ್ಥಾನ.
ಹೊಡಿತಿರೋದು ಸುಮ್ಮನೆ ಹೊಡಿಯೋಕೆ ಎಲ್ಲಿ ಗೊತ್ತಾಗ್ತಿಲ್ಲ. ಇವೆಲ್ಲ ಕತೆ ಹೊಡಿಯೋದು ಎಲ್ಲ ಗೊತ್ತಿರುತ್ತೆ ಇವರಿಗೆ.
ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಗೈಸ್, ಟೈಮ್ ಬಂದು 3:45 ಆಗೈತೆ. ನೋಡಿ, ಇಲ್ಲಿ ಬೆಂಕಿ ಹಾಕೊಂಡಿದ್ದೀವಿ. ಒಳ್ಳೆ ವ್ಯೂ ಕಾಣ್ತಾ ಇದೆ. ಆ್ಯಕ್ಚುಲಾಗಿ ಇವಾಗ ಏನು ಕಾಣ್ತಿದೆ ನಿಮಗೆ ಕ್ಯಾಮ್ರಾ ಕಾಣ್ತಿಲ್ಲ ಅನಿಸುತ್ತೆ. ಬೆಳಗ್ಗೆ ಎದ್ದು ತೋರಿಸ್ತೀನಂತೆ ನಾವು ಯಾವ ಜಾಗದಲ್ಲಿ ಮಲ್ಕೊಂಡಿದ್ದೀವಿ ಅಂತ. ನಮ್ಮ ಎದುರುಗಡೆನೇ ಇಲ್ಲಿ ಹೊಳೆ ಹರಿತಾ ಇದೆ, ಈ ಕಡೆ ದೇವಸ್ಥಾನ ಇದೆ. ನೋಡಿ ಇಲ್ಲಿ ನಮ್ಮ ಬಾಯ್ಸ್ ಎಲ್ಲ ಮಲ್ಕೊಂಡವ್ರೆ. ಬೆಳಗ್ಗೆ ಎದ್ರೆ ಎಂಥ ವ್ಯೂ ಕಾಣುತ್ತೆ ಅಂದರೆ ಅದನ್ನ ಬೆಳಗ್ಗೆ ತೋರಿಸ್ತೀನಂತೆ. ಸೊ ಅಲ್ಲಿವರೆಗೂ ಗುಡ್ ನೈಟ್, ಮಾರ್ನಿಂಗ್ ಸಿಗೋಣಂತೆ. ನಮ್ಮ ರಮೇಶ್ ಅಣ್ಣ ಚಂದ್ರ.
ಅವನ್ ಮಕರ ನೋಡ್ಕೊತೈತೆ. ಫ್ರಂಟ್ ಕ್ಯಾಮ್ರಾ ನೋಡ್ಕೊಂಡು, ಫ್ರಂಟ್ ಕ್ಯಾಮ್ರಾ ನೋಡ್ಕೊಂಡು.
ನಾನು ಕಂಡಿಲ್ಲಪ್ಪ. ಅಜಯ್, ಅಜಯ್ ಬುಕ್ಕ.
ಏಯ್, ನಿನ್ ತಲೆ, ಅಯ್ಯೋ.
ಅಣ್ಣ, ನಮ್ ಬಿಟ್ಬಿಡ್ರಣ್ಣ ಪ್ಲೀಸ್.
ಕ್ಯಾಂಡಿ ತೋರ್ಸು. ಚಂದ್ರನೇ ಕಾಣ್ತಿಲ್ಲ ಅಲ್ಲಿ. ನಾನು ಅವನ್ನೆಲ್ಲ ನೀಟ್ ಮಾಡ್ಬೇಕು.
ಬಾಬಾ, ಬಾಬಾ, ಚಂದ್ರ ತುತ್ತ ತುದಿ ಕಾಣ್ತೈತೆ. ಏಯ್, ನೋಡ ಇಲ್ಲಿ.
ಅಣ್ಣ, ಮಲ್ಕೊಳ್ರಣಿತ್ತು. ಮಲ್ಕೋದಿಲ್ಲ ಕಣ ಇವರು.
ಏಯ್, ಅಲ್ಲಾಡ್ಸ್ಬಿಡ.
ಗೈಸ್, ಇವಾಗ ತಾನೇ ಸನ್ರೈಸ್ ಆಯಿತು. ಸೊ ನೋಡಿ, ಸಖತ್ತಾಗಿ ಕಾಣುತ್ತೆ ವ್ಯೂ. ಟ್ಯಾಪ್ ಕ್ಲೋಸ್. ಏನು ಚೆನ್ನಾಗಿ ಕಾಣ್ತಿದೆಯಲ್ಲ ಸನ್ರೈಸ್. ಅದ್ರ ಜೊತೆಗೆ ಇಲ್ಲಿ ಕಾಣುವಂಥ ಬ್ಯೂಟಿಫುಲ್ ವ್ಯೂ. ಹಾಗೆ ಈ ಕಡೆ ನೋಡಿದರೆ ಚೌಡೇಶ್ವರಿ ಟೆಂಪಲ್ಲು, ಹಾಗೆ ಇಲ್ಲಿ ಗುಳಿಗ ದೈವದ ಟೆಂಪಲ್ ಇದು.
ನೋಡಿ, ರಾತ್ರಿ ನಾವು ಇಲ್ಲೇ ಉಳ್ಕೊಂಡಿದ್ದು. ಓ, ಇನ್ನೂ ಮಲ್ಕೊಂಡಿರಲ್ರ ಕರಿಯಾ. ಗಾಯ್ಸ್, ಸಾಹಸ ಮಾಡಕ್ಕೋ ಪಾಚಿ ಒಳಗೆಲ್ಲ ದುಬ್ಬು ದುಬ್ಬು ಬಿದ್ಬಿಟ್ಟು ಬಂದಿದ್ದೀವಿ. ನೋಡಿ ಹೆಂಗ್ ಕಾಣ್ತಿದೆ ವ್ಯೂ. ಈ ಕಡೆ ಸನ್ರೈಸ್, ಹಾಗೆ ಈ ಕಡೆ ಬ್ಯೂಟಿಫುಲ್ ವ್ಯೂ. ಅಲ್ಲಿ ನೋಡ್ತಿದ್ದೀರಾ ಮಿಸ್ಟರ್
अभी मजा आएगा ना भिड़ो।
ಇವರು ಮೆಟ್ಟು ತಗ ತೊಳಿತಾ ಕೂತ, ಮೆಟ್ಟು ಉಜ್ತಾ ಕೂತಿದ್ರು. ಈ ವಿಡಿಯೋನ ಪಕ್ಕ ಹಾಕ್ಬೇಕು ನೋಡಿ, ಇಷ್ಟು ತನಕ ನೋಡಿಲ್ಲ ಅಂತ ಬಿಟ್ಟು.
ನೋಡಿ ಫ್ರೇಮ್, ನೋಡಿ ಫ್ರೇಮ್.
ಹಾ, ಸಕ್ಕದ ಹುಚ್ಚು ಬಿಡೋದ ಹಾಕಾಯ್ತು, ತೊಳೆ ಹಾಕು.
ಅಷ್ಟು ಫ್ರೇಮು ಕಲ್ಲು ನೋಡ್ಕೊಳ್ಳಿ ಕೆಳಗೆ.
ಹಾ ಹಾ ಸರಿ ಆಯ್ತು. ಉಜ್ಜು ಉಜ್ಜು ಉಜ್ಜು. ನಮ್ಮ ಮಿಥುನ್ ಕಮರಿಗೆ ಅವರು ಈ ಕಲ್ ಮೇಲೆ ಏನೋ ಸಾಹಸ ಮಾಡಕ್ ಹೋಗ್ತಿದ್ದಾರೆ. ಹುಷಾರ ಕಣೋ, ತುಬುಕೊಂಬಿದ್ದೀಯಾ. ನಾವ್ ಇವಾಗ ನೋಡಿ ಜಾರಿ ಒದ್ದೆ ಆಗ್ಬಿಟ್ಟು ಬಂದಿದ್ದೀವಿ ಈ ಕಡೆಗೆ. ಜಾರಿ ಬಿದ್ದೆ ನಮ್ಮ. ಒಂಥರ ಸಖತ್ತಾಗೈತೆ ಪ್ಲೇಸು. ಆಲ್ಮೋಸ್ಟ್ ಈ ಪ್ಲೇಸ್ ಎಲ್ಲರಿಗೂ ಗೊತ್ತಿರುತ್ತೆ, ಯಾಕೆಂದ್ರೆ ಮಂಗಳೂರಿಗೆ ಹೋಗ್ಬೇಕಾದ್ರೆ ಅಥವಾ ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ಘಾಟ್ ಸೆಕ್ಷನ್ ಮುಗಿದ ತಕ್ಷಣನೇ ಈ ಚೌಡೇಶ್ವರಿ ದೇವಸ್ಥಾನ ಕಾಣುತ್ತೆ. ನಮ್ ಮಿದು ಬಿದ್ದ ಇವಾಗ ಹೋಗೋ, ಫುಲ್ ನೆಂದೋಗುತ್ತೆ ಬಟ್ಟೆ. ಫುಲ್ ನೆಂದ. ಏನ್ ಸಖತ್ತಾಗಿದೆ. ಹಾ, ಮರಿ ಹೊಡೆಯಕ್ಕೆ ರೆಡಿ ಆಗಿದ್ದಾರೆ ಇಲ್ಲಿ. ಎಲ್ಲಿದ್ದಾರೆ? ಎಲ್ಲಾನು ರೆಡಿ ಮಾಡ್ಕೊಂಡು ನಿಂತ್ಕೊಂಡಿದ್ದೀರಣ್ಣ. ಆಪರೇಷನ್ ಸಕ್ಸಸ್, ಕೊನೆಗೂ ಮರಿ ಸುಲ್ದಾಯ್ತು.
ಒಂದ್ ಜಗ್ತಾ ಬಂದಿಲ್ಲ ಜಗ್ಗು.
ಇವರೆಲ್ಲ ಪ್ರೇಕ್ಷಕರು, ಮರಿ ಹೆಂಗ್ ಸುಲಿತವ್ರೆ ಅಂತ ನೋಡ್ತಾ ನಿಂತವ್ರೆ. ಬಾಡಿ ಬಿಲ್ಡ್ರು ಸುಮ್ಮನೆ ನಿಂತ್ಕೊಳ್ಳೋದು ಅಷ್ಟೇ, ಮರಿ ಸುಲಿ ಅಂತಂದ್ರೆ ಅಲ್ಲಿ ಮೆಟ್ ತೊಳಿತಾ ನಿಂತಾನೆ.
ಅಷ್ಟೇ, ಏನು ಇಲ್ಲ.
ಸಮಸ್ಯೆ ಏನಿಲ್ಲ.
ಆ ತೊಡೆ ಕೊಟ್ರೆ ಓಡ್ತಾನೆ.
ಅದೇನು ಅಲ್ಲ, ಏನೋ ಹೇಳ್ತಿದ್ದೆ
ನಮ್ಮ ಟೀಮಲ್ಲಿ ಆತರ ಎಲ್ಲ ಒಗ್ಗಟ್ಟಾಗಿ ಸೇರಲ್ಲ, ಒಗ್ಗಟ್ಟಾಗಿ ಸೇರಲ್ಲ.
ನಾವು ಒಗ್ಗಟ್ಟದು. ಹಾಂ, ಸೇರಲ್ಲ.
ಆತರ
ಇವನಂತೂ ಬರೋದೇ ಇಲ್ಲ, ಒಳ್ಳೆ ರಾಗದ ಕೋಳಿ ಆಗೇನೆ.
ಡೌನ್ ಆಯ್ತು ಅನ್ಸುತ್ತೆ ತಳ್ಬೇಕ. ಲೈಟ್ ಎಲ್ಲ ಆನ್ ಆಗೋಯ್ತೆ.
ರಾತ್ರಿ ಕುಡ್ದು ಒಂದ್ ನೆಲ್ಗೆನೆ ಹೊಳ್ತಾ ಇಲ್ಲ.
ಬ್ಯಾಟ್ ಡೌನ್ ಆಗೈತೆ, ತರ್ಡ್ ಸ್ಟಾರ್ಟ್ ಮಾಡೋಕೆ ಅದನ್ನ.
ಟೈಟ್ ಆಗ್ಬಿಟ್ಟಿದೆ.
ತೊಡವರಿಸ್ತಾ ಇದೆ.
ಗಾಡಿ.
ನೀವು ರಾತ್ರಿ ಎಲ್ಲ ಅನ್ನಲ್ ಬಿಟ್ರೆ
ಅದನ್ನೇ.
ಇವಾಗ ಕತ್ತರ್ಸಕ್ ರೆಡಿ ಮಾಡ್ಕೊತಾ ಇದ್ದಾರೆ.
ಇಲ್ಲಾಂದ್ರೆ ತಿನ್ನಕ್ಕಾಗಲ್ಲ.
ಆ ತೊಡೆ ಕ್ರಿಯಾ, ಇದು ನಿಂಗೆ ತೊಡೆ ಬೇಕಿಲ್ಲ, ಒಂದು ತೊಡೆ. ಬಾಬು, ನಿನಗೆ ಯಾವ ತೊಡೆ ಬೇಕು? ನನ್ನ ತೊಡೆ ಕೇಳಿ ಆಮೇಲೆ. ರಮೇಶಣ್ಣ, ನಿಂಗೆ ಈ ಕಡೆ ಸೈಡ್ ಬೇಕಾ ತೊಡೆ? ಆವಾಗಲೇ ತೊಡೆ ತೊಡೆ ಅಂತಿದ್ರಲ್ಲ.
ನಲ್ಲಿ ಮೂಳೆ ಹೆವಿ ಇಷ್ಟ ನನಗೆ, ಇಲ್ಲಾಂದ್ರೆ ಕುತ್ತಿಗೆ ಪೀಸ್.
ನಲ್ಲಿ ಮೂಳೆ ಆಯಿತು. ಇವಾಗ ಬಾಯ್ಸ್ ಬೋಟಿ ಎಲ್ಲ ಫುಲ್ ರೆಡಿ ಮಾಡ್ಕೊಂಡು ಬಂದಿದ್ದಾರೆ. ಕೆಲಸ ಮುಗಿಸ್ಲಿ, ಅಷ್ಟೊತ್ತಿಗೆ ನಾವು ಸ್ನಾನ ಮಾಡ್ಕೊಂಬರ್ತೀವಿ.
ಡುಮ್ಮ ನಮ್ ಡುಮ್ಮ.
ಇವನು ಮೊದಲೇ ಸ್ನಾನ ಮಾಡ್ದ, ನಾವು ಇವಾಗ ಸ್ನಾನ ಮಾಡ್ಕೊಬಂದು ರೆಡಿ ಆದು. ಅವ್ರು ನೋಡಿ ನೀರಲ್ಲಿ ಜಲಕ್ರೀಡೆ ಆಡ್ತವ್ರೆ. ಆಡು ಆಡು ಆಡು, ಆಡೋ ವಯಸ್ಸು ಆಡೋ ವಯಸ್ಸು ಆಡು. ಹಾಂ ಆಯ್ತು ಬಿಡ್ರಪ್ಪ. ನಾವು ಸ್ನಾನ ಮಾಡಿ ಬರೋ ಅಷ್ಟೊತ್ತಿಗೆ ಫುಲ್ ಮಟನ್ ಎಲ್ಲ ಕಟ್ಟಾಗಿದೆ. ಇವಾಗ ಹೆಂಗುರು ಇಷ್ಟೊಂದು ಕೋಳಿ, ನಾಟಿ ಕೋಳಿಗಳು ಅಲ್ಲ, ಮರಿ ನಾಟಿ ಕೋಳಿ. ಹ್ಞೂ, ಒಂದ್ರ ಮೇಲೆ ಅಂತ ಕುಯ್ತಾವ್ರೆ. ನಮ್ಮ ಮಿಥುನ್ ಕಮರಿಗೆ ಅವ್ರು ಎಲ್ಲಿದ್ದಾರೆ? ಹೋಗಿದ್ದಾರೆ, ಒಳಗಿದ್ದಾರೆ, ದೇವಸ್ಥಾನ ಒಳಗಡೆ ಹೋಗಿದ್ದಾರೆ.
ಎಲ್ಲ ದೊಡ್ಡ ಇದರಲ್ಲಿ ದೊಡ್ಡ ಸಣ್ಣ ಸಣ್ಣ
ಅಡುಗೆಗೆ ಎಲ್ಲ ಹೆಚ್ಚಿ ರೆಡಿಯಾಗಿದೆ. ಈ ಕಡೆ ಬಾಳೆದೆಲೆ ಇಕ್ತಿದ್ದಾರೆ.
ಮುದ್ದೆ ರೆಡಿ ಇದೆ.
ಮುದ್ದೆ ರೆಡಿ ಆಗ್ತಾ ಇದೆ ಆಲ್ರೆಡಿ. ಮಟನ್ ಬಂದಿದೆ.
ಓ, ರೆಡಿನೇ ಆಗೋದು ಮುದ್ದೆ.
ಮುದ್ದೆ ಮುದ್ದೆ ಅನ್ನ ಸಾಂಬಾರು.
ಬೋಟಿ ಬೋಟಿ ಮುದ್ದೆ ಅನ್ನ ಸಾಂಬಾರು ಅಷ್ಟೇ.
ಬೋಟಿಗಾ?
ಬೋಟಿ.
ರೈಸ್ ರೆಡಿ ಆಯ್ತಲ್ವಾ?
ಹಾ, ರೈಸ್ ರೆಡಿ ಇದೆ.
ರೈಸ್ ರೆಡಿ ಆಗೋಯ್ತಲ್ಲ. ಫಸ್ಟ್ ಬೋಟಿನ ಇವಾಗ
ಏ, ತಿಂಡಿ ತಿಂದ್ರ ನೀವು ಎಲ್ರವ್ರು?
ಬೋಟಿ,
ಸ್ನಾನ
ಆಲೂಗಡ್ಡೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಈರುಳ್ಳಿ, ಟೊಮೊಟೊ,
ಬಗ್ಗೆ ನೀರ್ ತರ ಶಿಷ್ಯ.
ಭಟ್ರು,
ಅವರೆಕಾಳು.
ಅವರೆಕಾಳು ಬೋಟಿ.
ಒಂದು ಬಕೆಟ್ ನೀರು
ಉಪ್ಪು ಉಪ್ಪು
ನೀರು ತಂದ್ಬಿಟ್ಟು ಒಂದು ಬಕೆಟ್ ನೀರು, ಅರ್ಧ ಬಕೆಟ್ ಬೇಕಾದ್ರೆ ಸರಿ ಕೇಳಕ್ಕೆ ನಿಂಗೆ. ಒಂದೇ ಒಂದೇ ಸರಿ.
ಅರಿಶಿಣ ಪೌಡರ್,
ಟೊಮೊಟೊ ಅಂಡ್ ಈರುಳ್ಳಿ
ಈರುಳ್ಳಿ.
ಮಾಡುವ ವಿಧಾನ.
ಮಾಡುವ ವಿಧಾನ ಇವಾಗ ಹಾಕೊಂಡು ತಿರುಗ್ಸೋದು ಅಷ್ಟೇ. ಬೋಟಿ ರೆಡಿ ಆಗ್ತಾ ಇದೆ. ಮಟನ್ ಎಷ್ಟು ಕೆಜಿ ಬಂದಿದೆ ಅಣ್ಣ?
ಬಂದಿರ್ಬೇಕು ಒಂದು 20 ಕೆಜಿ. ಮಸಾಲ ಪುಡಿ.
ಮಸಾಲ ಪುಡಿನ ಸಾಂಬಾರು ಪುಡಿ ಥರ ಐತಲ್ಲ ಅಣ್ಣ. ಇವಾಗ ಪಲಾವ್ ಹಾಕೊಂಡು ತಿನ್ನೇ ಹೇಳ್ತೀನಿ,
ಪೊಲೀಸರಾಗಿದ್ದೀನಿ ಮದುವೆ.
ಮಜವಾಗಿರುತ್ತಾ? ಇವ್ರು ಮೇಲ್ಗಡೆ ನಿಂತವ್ರೆಲ್ಲ ಮಜವಾಗಿರಂಗೆ ತಿಂಡಿ ತಿನ್ನ ಬಂದ್ರು ಅಂತ ಅಂದರೆ
ತಡಿ ತಡಿ.
ತಿನ್ಬೇಕು. ನಮ್ಮ ಸಾಹೇಬ್ರು ಆಲ್ರೆಡಿ ಸಾಂಬಾರು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ಪೇಸ್ಟು ಎಲ್ಲದು ಅರಿಶಿನ ಪುಡಿ ಎಲ್ಲ ಹಾಕೊಂಡು ರುಬ್ ತಗೋತಾರೆ.
ಈರುಳ್ಳಿ ಪೇಸ್ಟ್, ಅರಿಶಿನ ಪುಡಿ.
ಆಹಾ, ಸಾಂಬಾರನ್ನ ಒಲೆ ಮಾಡೋದಕ್ಕೆ ಚಂದ ಅಲ್ವಾ ಅಣ್ಣ? ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಸೂಪರ್ ಮಜವಾ ಬರುತ್ತೆ.
ಇದು ಮಸಾಲಾ ಪೌಡರ್. ನಾವು ಸಾಂಬಾರು ಪುಡಿ ಅನ್ಕೊಂಡಿದ್ದು, ಆದರೆ ಇದು ಸಾಂಬಾರು ಪುಡಿ ಅಲ್ಲ, ಮಸಾಲಾ ಪುಡಿ.
Own readymade, home made.
ಹ್ಞೂ, Home made.
ಸಂಪರ್ಕಿಸಬೇಕು ಅಂದರೆ ಹೇಳ್ಕೊಡಿ.
ಭಟ್ರ ಹೆಸ್ರೇನು ಹೇಳಿ ಒಂಚೂರು ಹಂಗಾರೆ.
ಮಂಜುನಾಥ್ ಅಂತ, ಹಾಸನವರು.
ಮಂಜುನಾಥ್ ಅಂತ ಭಟ್ರು, ಹಾಸನವರು. ನಿಮಗೇನಾರ ಹೋಮ್ ಮೇಡ್ ರೆಡಿಮೇಡ್ ಮಸಾಲ ಬೇಕು ಅಂತಂದರೆ
ಎಲ್ಲ ಥರ ಅಡುಗೆ ಕಾಂಟ್ರಾಕ್ಟ್, ಅಡುಗೆ ಮಾಡೋದು ಕಾಂಟ್ರಾಕ್ಟು.
ಹ್ಞೂ ಹಂಗೆ ಎಲ್ಲ ರೀತಿಯ ಅಡುಗೆ ಕಾಂಟ್ರಾಕ್ಟ್ಗಳು ಮಾಡ್ತಾರೆ ಇವರು.
ಸಂಪರ್ಕಿಸಿ
ಸಂಪರ್ಕಿಸಿ, ನನ್ನನ್ನು ಸಂಪರ್ಕಿಸಿ, ಅವ್ರ ಕಾಂಟ್ಯಾಕ್ಟ್ ನಾನು ನಿಮಗೆ ಕೊಡ್ತೀನಂತೆ.
ಅಷ್ಟೇ.
ಅದ್ರ ಜೊತೆಗೆ ಅವ್ರ ನಂಬರ್ನ ನನ್ನ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಂತೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಹಾಂ,
ಯಾರು ಅಲ್ಲಿ ಮೇಲ್ಗಡೆ ಕರೀಲ, ಫೋನ್ ಮಾಡ, ಚಾರ್ಜ್ ಹಾಕೊಂಡು ಕೂತಾನೆ. ಮಟನ್ ಬರ್ತಾ ಇದೆ, ಹಾಕ್ತಾ ಇರೋದೆ, ಇರುತ್ತಾ ಇರೋದೆ.
ನಾಟಿ ಮಟನ್.
ನಾಟಿ ಮರಿ ಮಟನ್. ಅಷ್ಟೇ.
ಉಪ್ಪು.
ರುಚಿಗೆ ತಕ್ಕಷ್ಟು ಅಳ್ಳುಪ್ಪು, ಒಂದಿಡಿ ಎರಡಿಡಿ. 20 kg ಮಟನಿಗೆ ಎರಡಿಡಿ ಸಾಕಾಗಲ್ಲ, ಆಮೇಲೆ ಬೇಕಾದಾಗ ಹಾಕೊಳ್ಳೋದು.
ಆಮೇಲೆ ಹಾಕೋಣ. ಹಾಕ.
ಇವಾಗ ಮಾಡ್ತಿರೋದು ಸಾಂಬಾರು ಮಾತ್ರ. ಇಲ್ಲಿ ಬೇಕು ಒಂದು ಅರ್ಧ ಗಂಟೆ ಬೇಕಾ?
ಹಾಂ, 20 ನಿಮಿಷ.
20 ನಿಮಿಷ.
ಬಿರಿಯಾನಿ ಮಾಡಿದರೆ ಒಳ್ಳೆ ಬ್ಲ್ಯಾಕ್ ಮಾಡಿಸ್ತೀವಿ.
ಹಾಂ, ಸಾಂಬಾರು ಪೀಸ್ ತಿನ್ನಂಗಾಗಲ್ವಲ್ಲ ಅಂತ. ಬೇಯಲಿ, ಆಮೇಲೆ ಸಿಗುವ. ಸಾಂಬಾರು ಬೇಯೋ ತನಕ ನಾವಿವಾಗ ಬೇಲ್ಪುರಿ ತಿನ್ನೋಕೆ ಬಂದಿದ್ದೀವಿ. ಆದರೆ ಏನು ಮಾಡ್ತೀರಾ, ಚೆನ್ನಾಗಿಲ್ಲ, ಆ ರೇಂಜ್ ಟೇಸ್ಟ್ ಇಲ್ಲ. ಇರಲಿ, ದುಡ್ಡು ಕೊಟ್ಟಾಯ್ತಲ್ವಾ, ತಿನ್ನಲೇಬೇಕು, ಬೇರೆ ಆಪ್ಷನ್ ಇಲ್ಲ. ಸ್ನೇಹಿತರೆ, ಈ ಕಡೆಗೆ ನಮ್ಮ ಹಾಸನ ರೋಡು, ಈ ಕಡೆಗೆ ಧರ್ಮಸ್ಥಳ ಮಂಗಳೂರು ರೋಡು, ಇದರ ಮಧ್ಯೆ ಇರುವಂಥದ್ದೇ ಚೌಡೇಶ್ವರಿ ದೇವಾಲಯ ದಾಸರಳ್ಳಿ. ನಾವು ಇವಾಗಿರೋದಿಲ್ಲೇನೆ. ನಮ್ಮ ಬಾಯ್ಸ್ ಎಲ್ಲ ಲಾಸ್ಟಿಗೆ ಪಲಾವ್ ತಿಂದ್ಬಿಟ್ಟವ್ರೆ. ನಮಗೆ ನೋಡಿ ಕೆರ್ಕೊಂಡು ತಿಂತಿದ್ವಿ ನಾವು. ಅದಕ್ಕೇನೆ ಊಟಕ್ಕೆ ಯಾವತ್ತೂ ಮೊದಲಿರಬೇಕು, ಲಾಸ್ಟಿಗೆ ಬಂತು ಅಂದರೆ ಈ ಥರ ಲಾಸ್ಟಿಗೆ ತಳದ್ದೇ ಕೆರ್ಕೊಂಡು ತಿನ್ಬೇಕಾಗತ್ತೆ. ಹುಷಾರು. ಮಟನ್ ಅವಾಗಲೇ ಬೇಕಾಕಿದ್ದು.
ಕುರಿಯುತ್ತಿದೆ ಕುದಿಯುತ್ತಿದೆ ಮಟನ್.
ಸ್ವಲ್ಪ ರುಚಿ ಕಡಿಮೆ ಆಗಿರೋದ್ರಿಂದ ಗರಂ ಮಸಾಲ ಪೌಡರ್ ಮತ್ತೊಮ್ಮೆ.
ಏ ಅಲ್ಲ, ಸಾಂಬಾರು ಪುಡಿ, ಧನಿಯಾ ಪೌಡರ್, ಧನಿಯಾ ಪೌಡರ್, ಹಾಂ,
ಅಣ್ಣ, ನೀನು ನನಗೆ ಕನ್ಫ್ಯೂಷನ್ ಮಾಡಬೇಡ. ಧನಿಯಾ ಪೌಡ್ರಾ?
ಕೇಳ್ಕೊಂಡು ಹೇಳ್ಬೇಕು, ನೀವು ನೀವೇ ಹೇಳೋದಲ್ಲ.
ಓಕೆ, ಇವಾಗ ಧನಿಯಾ ಪೌಡ್ರ್ ಹಾಕಿದ್ದಾರೆ. ನೆಕ್ಸ್ಟ್ ಇವಾಗ ಖಾರ ಪುಡಿ, Chilli powder.
ಚಿಲ್ಲಿ ಪೌಡರ್.
ಅಣ್ಣ ಹಂಗೆ ಸುರಿತೀರಣ್ಣ, ಕಣ್ಣಿಗೆ ಹಾಕಲ್ವಾ?
ಎಲ್ಲಿಗೂ ಆರಲ್ಲ, ನೀನು ನೀಟಾಗಿ ಬರಲೇ ವಿಡಿಯೋ ಅಂತ.
ಅಲ್ಲ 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 ಅಲ್ಲ, ಹಂಗೆ.
ಹಾಂ, ತಲೆ ಕೆಡ್ಸ್ಕೊಬೇಡ ನೀನು, ಅದೆಲ್ಲೂ ಆರ ಎಲ್ಲೂ ಹೋಗಲ್ಲ.
ಓಕೆ, ಆಗ್ಬಹುದು. ಅದು ಯಾವ ಅಂದಾಜಲ್ಲಿ ಹಂಗೆ ಸುರಿತೀಯ?
ಹಿಂಗೆ ಹಾಗೆ ಸುಮ್ಮನೆ
ಅನುಭವ, ಅನುಭವ ಮಂತ್ರಿಗಳೇ, ಅನುಭವ.
ಅನುಭವ ತುಂಬ.
ಬಿದ್ದೆ ಬೀಳ್ತಾಳೆ. ಒಂದು ಬಕೆಟ್ ವಾಟರ್
ಇನ್ನೊಂದು ಬಗ್ಗೆ ನೀರು ಬೇಕಾಗ್ಬೋದು.
ಇನ್ನೂ ಬೇಕಾಗತ್ತಾ ಸಾಂಬಾರಿಗೆ?
ಬಗ್ಗೆ ನೀರು ತಂದು ಕೊಟ್ರೆ ಆಗಬಹುದು.
ಇಲ್ಲ, ಇನ್ನು ಬೇಕು.
ಇದು ಸ್ವಲ್ಪ ಬಿಸಿ ಮಾಡಿದ್ರೆ ಸ್ವಲ್ಪ
ಅಂದರೆ ಇನ್ನು ನೀರು
ಬಿಸಿಲಲ್ಲಿ ಯಾಕೆ ಮಾಡ್ತಾರೆ ಇವರು? ಚೆನ್ನಾಗಿ ನೆರಳಲ್ಲಿ ಹಾಕೋಬಾರ್ದಿತ್ತು.
ನೆಳ್ಳಲ್ಲಂದರೆ ಇವಾಗ ರೆಡಿ ಇತ್ತಲ್ಲ
ಮೊನ್ನೆ ಹಾಕೋಬಿಟ್ಟಿರೋದು. ಟರ್ಪಲಿಂದ ಎಲ್ಬಿಟ್ಟು ಹಾಕೋದು.
ಅಲ್ಲ, ಬಿಸಿ ಮಾಡಿದ್ರೆ
ಅಲ್ವಾ? ಅಂದರೆ ಈಟಿ ಅದು ಜಿಂಗೋಗ್ಬಿಡೋದೇನಕ್ಕಲ್ಲ, ಅದು ಜಿಂಗೋಗ್ಬಿಡುತ್ತೆ ಈಟಿಗೆ. ಬಾದಾಮ್ ಪೌಡ್ರು, ಹಾಗೆ
ಗೋಡಂಬಿ ಬಾದಾಮಿ ಪೇಸ್ಟು, ಕಾಯಿ ಪೇಸ್ಟು, ಕಡಲೆ ಪುಡಿ,
ಕಾಯಿ ಪೇಸ್ಟು, ಕಡಲೆ ಪೇಸ್ಟು ಎಲ್ಲದು ಸೇರಿ ಮಿಕ್ಸ್ ಮಸಾಲ.
ನೀವಾಗಿ 2 ವರ್ಷ ಬಿಟ್ಟು ಹೇಳ್ತೀರಿ, ನೀವಾಗಿ 2 ವರ್ಷ ಬಿಟ್ಟು ಹೇಳ್ತೀರಿ.
ಹಾಂ,
ಗೋಡಂಬಿ ಪೌಡ್ರು.
ನಮಗೆ ಗೊತ್ತಿಲ್ವಲ್ಲಪ್ಪ ಚಿನ್ನುಮರಿ ಅವ್ರೇನಾಗ್ತವ್ರೆ ಅಂತ. ಗೈಸ್, ಇವ್ರು ಇದಾರೆ ಗೊತ್ತಾ, ಇವರು ಮೂರು ಜನ ತ್ರಿಮೂರ್ತಿಗಳು.
ಏ, ನಾನೇನು ಮಾತಾಡಿಲ್ಲ ಕಣಲ್ಲಿ.
ನಮ್ಮ ರಮೇಶ್ ಅಣ್ಣ ನ್ಯೂಟ್ಲಾದ.
ನಮ್ ಭಟ್ರು ಕೊಡ್ರಿ, ನಮ್ ಭಟ್ರು.
ನಮ್ಮ ಭಟ್ರು ಕಣ್ರಿ ಇವರು, ನಮ್ಮ ಭಟ್ರು.
ಇದಕ್ಕೇನ್ ಹೇಳ್ತೀಯಪ್ಪ ಸಂಡೆ? ಇದಕ್ಕೇನ್ ಹೇಳ್ತೀಯ?
ಮಟನ್ ಸಾಂಬಾರ್, ಮಟನ್ ಸಾಂಬಾರ್ ಅಂತ ಹೇಳ್ತೀವಿ ನಾವು.
I take my good date ಅಂತ ಸ್ಯಾಂಡಿ ನೋಡಿ ಒಳ್ಳೆ ಆನ್ಸರ್ ಕೊಟ್ಟ ಅಂತ.
ಇವಾಗ
ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು ಯಾವಾಗಲೂ ಕೂಡ ಹಳ್ಳುಪ್ಪನೇ ಬಳಸಿ, ಯಾಕೆಂದರೆ ಟೇಸ್ಟ್ ಬರೋದೇ ಹಳ್ಳುಪ್ಪಲ್ಲಿ. ಒಳಗಡೆ ಬಂದರೆ ಬೋಟಿ ರೆಡಿ ಆಗ್ತಾ ಇದೆ ಈ ಕಡೆ. ಆಹಾ, ಆಗಲಿ ಆಗಲಿ, ಎಲ್ಲ ಮುಗಿದ ಮೇಲೆ ಟೇಸ್ಟ್ ತೋರಿಸ್ತೀನಿ ಅಂತ ಹೇಗಿರುತ್ತೆ ಅಂತ.
ತೋರ್ಸಪ್ಪ, ನೀನು ಏನಾಕ ತೋರಿಸ್ತು ಪರವಾಗಿಲ್ಲ.
ಇಲ್ಲಿ ಹಾಕ್ತಿದ್ರಾ?
ಹಾಂ,
ಅಕ್ಕಿ ಸಾಂಬಾರ್ ಸೊಪ್ಪು, ಡಿಸೈನಾಗಿ ಸಾಂಬಾರ್ ಸೊಪ್ಪು ಹಾಕ್ತವ್ರೆ ಅಣ್ಣರು. ಹಾಂ, ಹಾಗೆ ಸಾಂಬಾರ್ ಸೊಪ್ಪು ಹಾಕಿದರೆ ಘಮ್ ಅನ್ಸಿದ್ರೆ ಐಟಮ್ ರೆಡಿ.
ತುಪ್ಪ ಹಾಕ್ಬಿಡೋಣ.
ಹಾಕ್ತೀರಾ?
ಹಾಂ, ಈ ನಂದಿನಿ ತುಪ್ಪ.
ಯಾವುದು? ನಂದಿನಿ ತುಪ್ಪ. ಇದು ಟೇಸ್ಟಿಗೆ ಅಲ್ವಾ?
ಹಾಂ, ರುಚಿಕರ ಜಿಡ್ಡು ಹಾಕಿಲ್ವಲ್ಲ ಅದುವಾಗ, ಜಿಡ್ಡು ಹಾಕಿಲ್ಲ ಅಂತ ಹಾಕ್ತಾರೆ ಅಷ್ಟೇ.
ಹ್ಞೂ ಹ್ಞೂ ಓಕೆ.
ಆಯಿಲೇ ಯೂಸ್ ಮಾಡಿಲ್ಲ.
ಇದಕ್ಕೆ
ಹಾಂ, ಅದಕ್ಕೂ ಸಹ ಯೂಸ್ ಮಾಡಿಲ್ಲ, ಸ್ವಲ್ಪ ಅಷ್ಟೇ.
Without oil.
ಹ್ಞೂ,
ವೀಕ್ಷಕರಾಗಿ ನಮ್ಮ ರಮೇಶ್ ಅಣ್ಣವ್ರು ಬಂದ್ರು ಇವಾಗ. ಸೌತೆಕಾಯಿ ತಿನ್ಕೊಂಡು ಬಗ್ ಬಗ್ ನೋಡ್ತವ್ರೆ.
ಕಲಬೆಲ್ಲ ಹಾಕೋದು ಇದಕ್ಕೆ.
ಜನ ಮನೆಗಂತಲ್ಲ,
ಇಲ್ಲ ಮನೆ
ಬರೀ ಕಾಲು ಒಂದೇ ಇದು ಇಲ್ಲ.
ಯಾವುದೂ ಇಲ್ಲ.
ಯಾವುದು ಇಲ್ಲ, ಬರೀ ಓನ್ಲಿ ಫಾರ್ ಬಟರ್.
ಓ, ಹಂಗೆ.
ಓಕೆ, ಸಿಗುವ ಮತ್ತೆ.
ಮಟನ್ ತೋರಿಸ್ತೀವಿ.
ಹಾಂ, ಆ ಬಿಸಿ ಬಿಸಿ ಮಟನ್ ಸಾಂಬಾರು ಫುಲ್ ರೆಡಿ ಇದೆ. ನೋಡ್ತಾ ಇದ್ರೆ ಹಂಗೆ ಇವಾಗಲೇ ಬಾರಿಸ್ಬೇಕು ಅನಿಸ್ತಾ ಇದೆ. ಆದರೆ ಎಡೆ ಕೊಡಬೇಕು. ಎಡೆ ಕೊಟ್ಟಾದ್ಮೇಲೆ ತೋರಿಸುವ.
ರುಚಿ ತೋರಿಸುವ.
ತಟ್ಟೆಗೆ ಹಾಕೊಂಡು ಮತ್ತೆ ಸಿಗುವ ಅಲ್ಲಿಗೆ.
ಫೈನಾಗಿದೆ.
ಸಖತ್ತಾಗೈತೆ.
ಧನ್ಯವಾದಗಳು.
ಧನ್ಯವಾದಗಳು.
ನಿಧಾನವಾಗಿ ಸಂಪರ್ಕಿಸಿ.
ಸಂಪರ್ಕಿಸಿ ನಿಧಾನ. ಇಲ್ಲಿ ಸಾಂಬಾರು ಕೂಡ ಫುಲ್ ರೆಡಿಯಾಗಿದೆ. ಇವಾಗ ಟೇಸ್ಟ್ ಮಾಡಿ ನೋಡೋಣಂತೆ. ಫುಲ್ ಫುಲ್ ಸೋಸ್. ಈ ಸಾಂಬಾರು ಇನ್ನೂ ಸೋಸು. ಫುಲ್ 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 ಇನ್ನು ಸೋಸು ಸೋಸು. ಪೀಸ್ ಬಿದ್ದೋದಲ್ಲ ಸಾಕಾ? ಈಗ ಬ್ಯಾಟಿಂಗ್ ನೋಡಿ, ಮಟನ್ ರೆಡಿ ಇದೆ. ತಿಂದ್ಬಿಟ್ಟು ಟೇಸ್ಟ್ ಮಾಡಿ ಹೇಳ್ತೀವಿ ಹೇಗಿರುತ್ತೆ ಅಂತ. ತುಂಬ ದಿನ ಆದಮೇಲೆ ಈ ಥರ ಹೊರಗಡೆ ಬಂದು ಒಂದು ಫಂಕ್ಷನ್ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ತಿಂದು ಹೋಗೋದಕ್ಕೂ ಒಂಥರ ಚಂದ ಅನಿಸುತ್ತೆ. ಆದರೆ ಇದು ನಮ್ಮ ಫಂಕ್ಷನ್ ಅಲ್ಲ, ನಮ್ಮ ರಮೇಶ್ ಅಣ್ಣವರ ಸ್ನೇಹಿತರದು. ಸೊ ನಮ್ಮನ್ನು ಕರೆದಿದ್ರು, ನಾವು ಅದಕ್ಕೆ ಬಂದಿರೋದು ಅಷ್ಟೇ. ನೋಡಿ, ಎಲ್ಲ ಗುಡ್ಡೆ ಹಾಕೊಂಡು ರೌಂಡ್ ಟೇಬಲ್ ಕಾನ್ಫರೆನ್ಸ್ ನಡೆಸ್ತವ್ರು ಇಲ್ಲಿ. ಇವಾಗ ಸ್ಕೆಚ್ ಹಾಕೊಂಡು ಎಲ್ಲೆಲ್ಲಿ ಕೂತ್ಕೋಬೇಕು ಪಾರ್ಟಿ ಮಾಡೋಕ್ಕೆ ಅಂತ ಯೋಚನೆ ಮಾಡ್ತಾ ಕೂತವ್ರೆ. ಗೈಸ್, ಮಟನ್ ರೆಡಿಯಾಗಿದೆ. ತಿಂದ್ಬಿಟ್ಟು ಟೇಸ್ಟ್ ಹೇಗಿರುತ್ತೆ ನೋಡಿ ಹೇಳ್ತೀನಿ.
ನಾಟಿ ಮಟನ್.
ಸಖತ್ತಾಗಿದೆ ನಾಟಿ ಮರಿ ಮಟನು. ತಿಂತಾ ಇದ್ರೆ ಹಂಗೆ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತಿರ್ಬೇಕು. ವಿಡಿಯೋ ನೋಡಿದ್ರಲ್ಲ, ಹೇಗೆ ಅನಿಸ್ತು ಕಮೆಂಟ್ ಮಾಡಿ. ಸೊ ಇವತ್ತಿಗೆ ಇಷ್ಟೇ, ಮುಂದಿನ ವಿಡಿಯೋದಲ್ಲಿ ಸಿಗೋಣಂತೆ. ಸೊ ಅಲ್ಲಿವರೆಗೂ love you, take care, bye. ಮತ್ತು ನಮ್ಮ ಚಾನಲ್ನ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣಂತೆ, ಬಾಯ್.